ಬಿಜೆಪಿ ಪಕ್ಷದ ವತಿಯಿಂದ ನಗರಸಭೆ ಮುಂಭಾಗದಲ್ಲಿ ಹಲವಾರು ವಿಷಯಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ನಡೆಸಿರುವುದು ಹಾಸ್ಯಾಸ್ಪದವಾಗಿದೆ. 2004ರಿಂದ 2023ರವರೆಗೆ ಬಿಜೆಪಿಯ ಶಾಸಕರು ಚಿಕ್ಕಮಗಳೂರು ಚುನಾಯಿತರಾಗಿದ್ದರೂ ನಿವೇಶನ ರಹಿತರಿಗೆ ನಿವೇಶನ ಹಂಚುವ ಕೆಲಸ ಮಾಡಲಿಲ್ಲ ಎಂದು ಆಶ್ರಯ ಸಮಿತಿ ಸದಸ್ಯರಾದ ಪ್ರಸಾದ್ ಅಮೀನ್ ಹೇಳಿದರು.
ಬಿಜೆಪಿ ಪಕ್ಷದ ವತಿಯಿಂದ ಇತ್ತೀಚೆಗೆ ನಗರಸಭೆ ಮುಂಭಾಗದಲ್ಲಿ ಹಲವಾರು ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿರ್ತಾರೆ ಹಾಗೂ ಪ್ರತಿಭಟನೆಯನ್ನು ನಡೆಸಿ ಹಾಸ್ಯಾಸ್ಪದವಾಗಿ ನಡ್ಕೊಳ್ತಾ ಇದ್ದಾರೆ. ಯಾಕಂತೇಳಿದರೆ 2004ರಿಂದ 2023ರವರೆಗೆ ಬಿಜೆಪಿಯ ಶಾಸಕರು ಚಿಕ್ಕಮಗಳೂರು ಚುನಾಯಿತರಾಗಿದ್ದರೂ ನಿವೇಶನ ರಹಿತರಿಗೆ ನಿವೇಶನ ಹಂಚುವ ಕೆಲಸವನ್ನು ಮಾಡಲಿಲ್ಲ. ಸೊ ಸಗೀರ್ ಅಹಮದ್ ಶಾಸಕರಿದ್ದ ಕಾಲದಲ್ಲಿ ನಗರ ಪ್ರದೇಶಗಳು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ನಿವೇಶನವನ್ನು ಹಂಚಿಕೆ ಮಾಡಲಾಗಿತ್ತು. 10 ವರ್ಷ ಅಧಿಕಾರದಲ್ಲಿದ್ದಾಗ ಜನರ ಮೂಲಭೂತ ಸಮಸ್ಯೆಗಳ ಅರಿವಿಲ್ಲದಿದ್ದವರು ಪ್ರಸ್ತುತ ಪ್ರತಿಭಟನೆ ರೂಪದಲ್ಲಿ ಮೊಸಳೆ ಕಣ್ಣೀರು ಸುರಿಸುತ್ತಿರುವುದು ಅವರ ಆಷಾಢಭೂತಿತನಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇಂದಿರಾ ಗಾಂಧಿ ಬಡಾವಣೆ, ರಾಜೀವ್ ಗಾಂಧಿ ಬಡಾವಣೆ ಹಾಗೂ ಕಲ್ದೊಡ್ಡಿ ಬಡಾವಣೆಗಳು ಸೇರಿದಂತೆ ನಗರದ ಆಶ್ರಯ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಬಡ ಜನರಿಗೆ ಹಕ್ಕುಪತ್ರ ಕೊಡುವ ಯಾವ ಒಂದು ಪ್ರಯತ್ನವನ್ನು ಮಾಡದೆ ಬಡವರನ್ನಾಗಿ ಇಡುವಂತಹ ಸಂಕಲ್ಪದೊಂದಿಗೆ ಬಿಜೆಪಿ ಪಕ್ಷವು ಕಳೆದ 20 ವರ್ಷಗಳಿಂದ ಕಾರ್ಯನಿರ್ವಹಿಸಿದೆ. ಪ್ರತಿ ಚುನಾವಣೆ ಬಂದಾಗಲೆಲ್ಲ ಸಾಮ್ಯ ಪತ್ರ, ಹಕ್ಕುಪತ್ರವೆಂಬ ನಕಲಿ ಪತ್ರಗಳನ್ನು ನೀಡಿ ಚುನಾವಣೆ ನಡೆಸಿದ್ದು ಬಿಟ್ಟರೆ ಒಬ್ಬ ಬಡವರಿಗೂ ಹಕ್ಕುಪತ್ರ ನೀಡಲಿಲ್ಲ. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಬಂದಾಗ ಪ್ರತಿ ಮನೆ ಮನೆ ಸರ್ವೆ ನಡೆಸಿ ನಮ್ಮ ಆಶ್ರಯ ಸಮಿತಿ ಮತ್ತು ನಗರಸಭೆ ಸಿಬ್ಬಂದಿಯೊಂದಿಗೆ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಹಕ್ಕುಪತ್ರವನ್ನು ನೀಡಲು ಶ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಲು ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸಲು ಇಚ್ಛಿಸ್ತಾ ಇದ್ದೇನೆ. ನಮಸ್ಕಾರ. ಅದನ್ನ ನೆಕ್ಸ್ಟ್ ನಾವು ಈಗ ಏನು ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಈಗ ಪೆಂಡಿಂಗ್ ಯಾವ್ದಿದೆ ಅದನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಈಗ ಯಾರು ಮನೆಗಳಲ್ಲಿ ವಾಸವಾಗಿದ್ದಾರೆ ಅವರಿಗೆ ಈಗ ಮನೆಯಲ್ಲಿ ಯಾರು ವಾಸವಾಗಿರೋ ಪ್ರೆಸೆಂಟ್ ವಾಸವಾಗಿರೋರಿಗೆ ಹಕ್ಕು ಪತ್ರಗಳಿಲ್ಲ. ಅವರು 20 ವರ್ಷದ ಮೇಲೆ ದಾಟಿದ್ದಾರೆ, ಒಬ್ಬರಿಂದ ಒಬ್ರು ದಾಟಿಸ್ಕೊಂಡು ಬಂದಿದ್ದಾರೆ. ಅವ್ರ ಹತ್ರ ಕೆಲವರ ಹತ್ರ ಹಕ್ಕುಪತ್ರ ಇಲ್ಲ, ಕೆಲವರ ಹತ್ರ ಇದೆ. ಇಲ್ಲದೆ ಇರುವಂತವರನ್ನ ಅವರು ಕರೆಕ್ಟ್ ಅಂತ ಅನ್ಸಿದ್ರೆ, ನಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದ ತಕ್ಷಣ ಅವರಿಗೆ ನಾವು ಈಗ ನಮ್ಮ ನಗರಸಭೆಗೆ ಬಂದು ಸಬ್ಮಿಟ್ ಮಾಡಕ್ಕೆ ಹೇಳಿದ್ದೀವಿ, ಯಾವುದು ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ.
ಸೊ ಹಾಗಾಗಿ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ ತಕ್ಷಣನೇ ಪ್ರತಿ ಒಬ್ಬರಿಗೂ ಅವ್ರು ಯಾರು ವಾಸವಾಗಿದ್ದಾರೆ ಆ ಮನೆಯಲ್ಲಿ ಅವರಿಗೆ ಹಕ್ಕುಪತ್ರವನ್ನು ಆದಷ್ಟು ಬೇಗ ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕಂತ ನಾವು ಡಿಸೈಡ್ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಗೀರ್ ಅಹಮದ್ ಶಾಸಕರಿದ್ದ ಕಾಲದಲ್ಲಿ ಚಿಕ್ಕಮಗಳೂರು ನಗರ ಹಾಗೂ ಗ್ರಾಮಾಂತರ ಭಾಗಗಳಲ್ಲಿ ನಿವೇಶನ ಹಂಚಿಕೆ ಮಾಡಲಾಗಿತ್ತು. 19 ವರ್ಷ ಅಧಿಕಾರದಲ್ಲಿದ್ದಾಗ ಜನರ ಮೂಲಭೂತ ಸಮಸ್ಯೆಗಳ ಅರಿವಿಲ್ಲದಿದ್ದವರು ಪ್ರಸ್ತುತ ಪ್ರತಿಭಟನೆ ರೂಪದಲ್ಲಿ ಮೊಸಳೆ ಕಣ್ಣೀರು ಸುರಿಸುತ್ತಿರುವುದು ಆಷಾಢಭೂತಿತನಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂದರು.
50 ಮನೆ ಇದೆ ಟೋಟಲ್ ಬಡಾವಣೆಯಲ್ಲಿ. ಫಸ್ಟ್ ಸರ್ವೆ ಮಾಡಿದ್ದಾಗ ನಾವು ಅದರಲ್ಲಿ ನಮಗೆ ಇನ್ನೂ 360 ಮನೆ ಕಟ್ಟಿದ್ದಾರೆ. 157 ತಹಸೀಲ್ದಾರು ಹಕ್ಕುಪತ್ರ ಅಂತ ಒರಿಜಿನಲು ಕೊಟ್ಟಿದ್ದಾರೆ. ಅವ್ರದ್ದು ಮನೆ ಇದೆ ಅದರಲ್ಲಿ. 157ರಲ್ಲಿ 57 ಖಾಲಿ ನಿವೇಶನ ಇದೆ, ಅದರಲ್ಲಿ ತಹಸೀಲ್ದಾರು ಹಕ್ಕುಪತ್ರ ಕೊಟ್ಟಿದ್ದಾರೆ. 260 ಖಾಲಿ ನಿವೇಶನ ಅಂತ ಹೇಳಿದ್ರೆ ಏನಂದ್ರೆ, ಖಾಲಿ ನಿವೇಶನ ಅಂದ್ರೆ ನಗರಸಭೆಯಿಂದ ಅವರಿಗೆ ಜನಗಳು ಬಡವರಿದಾರಲ್ಲ ಅವರಿಗೆ ಕಟ್ಕೊಳ್ಳೋಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ. ಕೆಲವರು ಕಟ್ಟಿಲ್ಲ, ಫೌಂಡೇಶನ್ ಹಾಕಿದ್ದಾರೆ, ಪಿಲ್ಲರ್ ಹಾಕಿದ್ದಾರೆ. ಅದು ನಾವು ಹೋದಾಗ ನಮ್ಮ ನಗರಸಭೆ ಸಿಬ್ಬಂದಿಯವ್ರು ಏನ್ ಮಾಡಿದ್ರು, ಅದು ಖಾಲಿ ನಿವೇಶನ ಅಂತ ನಾವು ಅದಕ್ಕೆ ಗುರುತಿಸಿದ್ವಿ, ಅದು ನೋಡ್ಕೊಂಡು ಬಂದಿದ್ವಿ. ಅದಿರೋದು ಎಲ್ಲ ಹೆಸರಿದೆ ಅವ್ರದ್ದು, ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಇದೆ. ಅದರಲ್ಲಿ 260 ಇದೆ ಅದರಲ್ಲಿ ಟೋಟಲ್. ಅದೀಗ ನಾವು ಎಲ್ಲ ಮಾಡ್ತಾ ಇದ್ವಿ, ಅದು ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ನಾವು ಈಗ ಮೊನ್ನೆನೂ ಮೀಟಿಂಗ್ ಮಾಡಿದ್ವಿ. ಈಗ ಮೊನ್ನೆ ತಹಸೀಲ್ದಾರ್ ಅವ್ರಿಗೆ ಕರೆದಿ ಈಗ ಮೂರನೇ ಮೀಟಿಂಗಲ್ಲಿ ಅವ್ರಿಗೆ RI ಅವರಿಗೂ ಒಂದ್ಸತಿ ಚೆಕ್ ಮಾಡೋಕ್ಕೆ ಅವ್ರಿಗೆ ಮತ್ತೆ ಸರ್ವೆ ಮಾಡೋಕ್ಕೆ ಕೊಟ್ಟಿದ್ವಿ. ಅದಾದ್ಮೇಲೆ ನಾವು ಬಡಾವಣೆ ಇದು ಕಲ್ಯಾಣ ನಗರದಲ್ಲಿ ಮಾಡಿದ್ವಿ. ಕಲ್ಯಾಣ ನಗರದಲ್ಲಿ 150 ಹಕ್ಕುಪತ್ರ ಇದೆ, 150 ಜನಕ್ಕೆ ಹಕ್ಕುಪತ್ರ ಇಲ್ಲ, ಅದು ಸರ್ವೆ ಮಾಡ್ಕೊಂಡು ಬಂದ್ವಿ. ಆಮೇಲೆ ಅದಾದ್ಮೇಲೆ ಇಲ್ಲಿ ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಸರ್ವೆ ಮಾಡ್ತಾ ಇದ್ವಿ. ಅದ್ರ ಮಧ್ಯದಲ್ಲಿ ನಾವು ಹೆಚ್ಚು ಕಡಿಮೆ ಒಂದು ವರ್ಷ, ಒಂದೂವರೆ ವರ್ಷ, ಒಂದು ವರ್ಷ 2 ತಿಂಗಳಿಂದ ನಾವು ಸರ್ವೆ ಮಾಡ್ಕೊಳ್ತಾ ಇದ್ದೀವಿ. ಮಧ್ಯದಲ್ಲಿ ನಾವು ಬಿಟ್ಟಿದ್ವಿ, ಸ್ವಲ್ಪ ಮಳೆ ಇದೆ, ಕೆಲಸ ಕಾರ್ಯ ಇದೆ ಅಂತ. ಅದರಲ್ಲಿ ಬಿಜೆಪಿ ಅವ್ರು ಬಂದ್ಬಿಟ್ಟು ನಗರಸಭೆಯ ಮುಂಭಾಗದಲ್ಲಿ ಬಂದು ಸ್ಟ್ರೈಕ್ ಮಾಡ್ಕೊಂಡು ನಿಂತ್ಕೊಂಡಿದ್ರು. ಈಗ ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿಲ್ಲ ಅಂತ. ನಮ್ದು ಏನು ಕೇಳೋದು ಏನಂತ ಹೇಳಿದ್ರೆ, ಸರ್ ನೀವು 2004ರಿಂದ ಸಗೀರ್ ಅಹಮದ್ ಶಾಸಕರಾಗಿ ಅವರು ಹಕ್ಕುಪತ್ರ ಕೊಟ್ಟಿರೋದಕ್ಕಿಂತ ಇವಾಗ ತನಕ ನೀವು ಒಂದು ಹಕ್ಕುಪತ್ರ ಕೊಟ್ಟಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಧು, ಫಯಾಜ್ ಅಹಮದ್, ಯಶೋಧ ಉಪಸ್ಥಿತರಿದ್ದರು.